ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ತಿ.ನರಸೀಪುರ ಪಟ್ಟಣದಲ್ಲಿ ಪ್ರತಿನಿತ್ಯ 1 ಕೋಟಿ ರೂ.ಗಳಿಗೂ ಹೆಚ್ಚಿನ ಪ್ರಮಾಣದಲ್ಲಿ ಜೂಜಾಟ ನಡೆಯುತ್ತಿದ್ದು, ಅಕ್ರಮ ಚಟುವಟಿಕೆ ಕಡಿವಾಣಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಲಾಗುತ್ತಿಲ್ಲ ಎಂದು ಪುರಸಭೆ ಮಾಜಿ ಅಧ್ಯಕ್ಷ ಎಸ್. ಮದನ್ ರಾಜ್ ಅವರು ಗಂಭೀರ ಆರೋಪ ಮಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಈ ಕುರಿತಂತೆ ಅವರು ಮಾತನಾಡಿದರು.
ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ಈ ದಿನ ಪತ್ರಿಕಾಗೋಷ್ಠಿಯನ್ನು ಏನಕ್ಕೆ ಕರೆದಿದ್ದೀವಿ ಅಂದರೆ, ನಿನ್ನೆ ಒಂದು ಯುವಕನ ಮೇಲೆ ಪೊಲೀಸವರು ದೌರ್ಜನ್ಯ ತೋರಿಸಿದ್ದಾರೆ. ಯಾವ ರೀತಿ ತೋರಿಸಿದ್ದಾರೆ ಅಂತಂತಂದ್ರೆ, ಒಂದು ವಿಕೃತವಾಗಿರೋ ಮನುಷ್ಯ ಸೈಕೋ ಥರ ಬಿಹೇವ್ ಮಾಡೋ ಥರ ರೀತಿಲಿ ಆ ಯುವಕರನ್ನ ತುಂಬ ಅನಿಲವಾಗಿ ತುಂಬ ಹೊಡೆದು ಅವ್ರಿಗೆಲ್ಲ ಒಂದು ಫೋಟೋ ಸಮೇತ ಅವ್ರಿಗೆಲ್ಲ ಹೊಡೆದಿರೋದು ನೋಡಿದ್ರೆ ತುಂಬ ಗಾಬರಿ ಆಗುತ್ತೆ. ಅಂತ ಮನ ಕೃತ್ಯ ನಡೆದಿದೆ ನರಸೀಪುರ ಒಂದು ಪೊಲೀಸ್ ಸ್ಟೇಷನಲ್ಲಿ. ಇದು ಕೂಡಲೇ ಇವ್ರು ಮಾಡಿರೋದನ್ನ ಖಂಡನೆ ಮಾಡ್ತೀವಿ ನಾವು. ಇದನ್ನ ಕೂಡಲೇ ಇಂಥ ಇದು ಬೆಳಕಿಗೆ ಬಂದಿರೋದು, ಇದು ಇನ್ನು ಬೆಳಕಿಗೆ ಬರದೇ ಇರೋದು ತುಂಬ ಇದೆ. ಮತ್ತೆ ಇದೇ ಥರ ಅವ್ರದ್ದು ಇನ್ಸ್ಪೆಕ್ಟರ್ದು ತುಂಬ ದೌರ್ಜನ್ಯ ಮಾಡಿ ಸೈಕೋ ಥರ ಬಿಹೇವ್ ಮಾಡ್ತಾ ಇದ್ದಾರೆ. ಇದನ್ನು ಖಂಡನೆ ಮಾಡ್ತಾ ಇದ್ದೀನಿ. ಇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನವನ್ನ ಅದರ ಒಳಗಡೆ ನಾವೆಲ್ಲ ಬದುಕ್ತಾ ಇರೋದು. ಈ ಥರ ಎಲ್ಲ ಯಾರ್ಯಾರು ಇವ್ರಿಗೆ ಆಪೋಸಿಟ್ ಯಾರು ಆಗ್ತಾರೆ, ಇವರೆಲ್ಲರೂ ಕರ್ಕೊಂಡೋಗಿ ಪೊಲೀಸ್ ಸ್ಟೇಷನ್ ಧಮಕಿ ಹಾಕಿ, ರೌಡಿ ಶೀಟ್ರು ಓಪನ್ ಮಾಡ್ತೀವಿ ನಿಮ್ಮ ಮೇಲೆ, ನೀನೇನೋ ಈಚೆ ಹೇಳಿದ್ರೆ, ಯಾರಿಗಾರು ಪಬ್ಲಿಕಲ್ಲಿ ತೋರಿಸಿದ್ರೆ ಅಂತ ಹೇಳಿ ಹೇಳಿ ಈ ಥರ ಯಾರ್ಯಾರು ತುಂಬ ಟಾರ್ಗೆಟ್ ಮಾಡಿ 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 ಹೊಡಿತಾ ಇದ್ದಾರೆ. ಇದು ತುಂಬ ಖಂಡನೆ ಮಾಡ್ತೀವಿ. ಆಮೇಲೆ ಇವ್ರ ಮೇಲೆ, ಇವನು ಧನಂಜಯ ಅವ್ರ ಮೇಲೆ ಬೆಂಗಳೂರಲ್ಲಿ ಕೂಡ ಒಂದು ವಿಕೃತವಾದ ಮನುಷ್ಯ ನೋಡಿ, ಒಂದು ಬೆಂಗಳೂರಲ್ಲಿ
ಆರೋಪದ ಅಡಿ ದೂರು ದಾಖಲಾಗಿದೆ. ದೆಹಲಿ ಮೂಲದ ಬಾಲಕಿಯೊಬ್ಬರು ಧನಂಜಯ್ ವಿರುದ್ಧ ದೆಹಲಿಯಲ್ಲಿ ಅತ್ಯಾಚಾರ ಮಾಡಿರುವ ಬಗ್ಗೆ ದೂರು ದಾಖಲಿಸಿದ್ದಾರೆ. ಒಂದು ವರ್ಷದಿಂದ ತನ್ನನ್ನು ಪ್ರತಿದಿನ ನಾಟಕ ಮಾಡಿ ಅತ್ಯಾಚಾರ ಮಾಡಿದ್ದಾರೆ ಎಂದು ದೂರಿನಲ್ಲಿ ಯುವತಿ ಆರೋಪಿಸಿದ್ದಾರೆ.
ಸುವರ್ಣ ನ್ಯೂಸ್ ಅಲ್ಲಿ ಬಂದಿರೋದು, ಅತ್ಯಾಚಾರ ಆರೋಪ ಮೇಲೆ ದೂರು ದಾಖಲಾಗಿದೆ ಧನಂಜಯ ಮೇಲೆ.
ಈಗಾಗಲೇ ಮದುವೆಯಾಗಿದ್ದು ಧನಂಜಯ್ ಮಹಿಳೆಯನ್ನು ಮುಚ್ಚಿಟ್ಟಿದ್ರು ಎಂದು ಯುವತಿ ಆರೋಪಿಸಿದ್ದಾರೆ.
ಇದೇ ತರ ಅವ್ರದ್ದು ಮಹಿಳೆಯರ ಮೇಲೆ ನೋಡೋ ರೀತಿ ಬಾಂಧವ್ಯ ಬೇರೆ ತರ ಇರುತ್ತೆ.
ಯುವತಿಯ ದೂರಿನನ್ವಯ ತನಿಖೆಗಾಗಿ ದೆಹಲಿಯ ಪೊಲೀಸರು ಬೆಂಗಳೂರಿಗೆ ಆಗಮಿಸಿದ್ದಾರೆ.
ನೋಡಿ, ಇದು ನಾವು ಮಾಡೋದಲ್ಲ, ಸುವರ್ಣ ನ್ಯೂಸ್ ಅಲ್ಲಿ ಕೂಡ ಬಂದಿರೋ ಇವ್ರ ಮೇಲೆ ಕಬ್ಬನ್ ಪಾರ್ಕ್ ಅಲ್ಲಿ ತುಂಬಾ ಇದಾಗಿದೆ. ಈ ತರ ಇಲ್ಲೂ ಕೂಡ ಸಹಜವಾಗಿ ತುಂಬಾ ಏನು ಅಮಾಯಕರ ಒಂದು ಜನಗಳ ಮೇಲೆ ಧಮಕಿ ಹಾಕಿ ದೌರ್ಜನ್ಯ ಮಾಡ್ತಾ ಇದ್ದಾರೆ ಅನ್ನೋದು ಮಾಹಿತಿಗಳು ಕೂಡ ಬರ್ತಾ ಇದೆ ನಮ್ಗೆ. ಮತ್ತೆ ಇದು ತುಂಬಾ ದೊಡ್ಡ ವಿಚಾರ. ಇದು ಇಡೀ ಮೈಸೂರು ಜಿಲ್ಲೆ ಅಲ್ಲ, ನನ್ನ ಪ್ರಕಾರ ಒಂದು ನರಸೀಪುರ, ಟಿ ನರಸೀಪುರ ಟೌನ್ ಒಳಗಡೆ ಪ್ರತಿದಿನ ಆ ಒಂದು ಎಲ್ಲ ನನ್ನ ಹತ್ರ ರೆಕಾರ್ಡ್ ಆಗ್ತಾ ಇದೆ, ನಮ್ಮ ಹತ್ರ ರೆಕಾರ್ಡ್ ಆಗ್ತಾ ಇದೆ, ಎಲ್ಲ ರೆಕಾರ್ಡ್ ಆಗಿದೆ ನಮ್ಮ ಹತ್ರ. ಪ್ರತಿಯೊಂದು 1 ಕೋಟಿ ರೂಪಾಯಿ ವ್ಯವಹಾರ ಏನು ಇನ್ಲೀಗಲ್ ಕಾರ್ಡ್ಸ್ ಇಸ್ಪೇಟ್ ಆಡಿಸ್ತಾ ಇದ್ದಾರೆ. ಅದು ಕೂಡ ಇದಕ್ಕೆ ಸೂಕ್ತವಾಗಿರೋರು ಇವರು ಧನಂಜಯ್ ಮತ್ತೆ ಜಗದೀಶ್ ದೂರ್ಶೆಟ್ಟಿ ಅಂತ. ಇವರಿಬ್ರು ಕೂಡ ಪ್ರತಿದಿನ, ತಿಂಗಳಲ್ಲ, ಪ್ರತಿ ಒಂದು ದಿನ 1 ಕೋಟಿ ರೂಪಾಯಿ ಇನ್ಲೀಗಲ್ ವ್ಯವಹಾರ ನಡೀತದೆ ಟಿ ನರಸೀಪುರ ಟೌನ್ ಅಲ್ಲೇ. ಪ್ರತಿದಿನ ಆಗಿರೋ ರೆಕಾರ್ಡ್ ಕೂಡ, ಎಲ್ಲಿ ಆಡಿಸ್ತಾ ಇದಾರೆ, ಎಲ್ಲಿ ಆಡ್ತಾ ಇದಾರೆ ಅಂತ ರೆಕಾರ್ಡ್ ಕೂಡ ನನ್ನ ಹತ್ರ ಸಾಕ್ಷಿ ಸಮೇತ ಮಡಿಕೊಂಡಿದ್ದೀನಿ ನಾನು. ಎಲ್ಲಿ ಆಡ್ತಾ ಇದಾರೆ, ಎಲ್ಲೆಲ್ಲಿ ಮಾಡ್ತಾ ಇದಾರೆ. ಆಮೇಲೆ ಒಂದು ಸರ್ಕಾರಿ ಪೊಲೀಸ್ ಸ್ಟೇಷನ್, ಸರ್ಕಾರದ ಪೊಲೀಸ್ ಜೀಪಲ್ಲಿ ಒಬ್ಬ ಯಾಕ್ನೂರ್ ಅಂತ ಹುಡುಗ ಇದ್ದಾನೆ. ಆ ಹುಡುಗನ ಹೆಸರು ಹೇಳಕ್ ಪ್ರಸ್ತಾಪ ಕೊಡಕ್ಕೆಲ್ಲ, ಹುಡುಗನ್ನ ಕರ್ಕೊಂಡು ಅವನು ಮೀಡಿಯೇಟ್ರು, ಅವ್ನು ಸರ್ಕಾರ ಜೀಪಿ ಓಡಾಡೋದನ್ನು ಕೂಡ ನಾನು ರೆಕಾರ್ಡ್ ಮಾಡ್ತಾ ಇದ್ದೀನಿ. ಅವ್ರ ಸಮೇತ ಪೂರ್ತಿ ಸಮೇತ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಅದು ಸೂಕ್ತವಾಗಿ ಅವ್ನು ಪೊಲೀಸ್ ಜೀಪಲ್ಲೇ ಕರ್ಕೊಂಡು ತಿರ್ಗಾಡ್ತಿರೋದು, ಯಾರು ವಸೂಲಿ ಮಾಡ್ತಾ ಇದಾರೆ, ಹೆಂಗೆ ಹೆಂಗೆ ಏನೇನು ಅಂತ. ಇದು ಗಂಭೀರವಾಗಿ ಅವರು ಯಾವ ತರ ವಸೂಲಿ ಮಾಡ್ತಾ ಇದಾರೆ ಅಂತಂದ್ರೆ ಚೆವಪ್ಪ ಮೇಲಧಿಕಾರಿಗಳ ತಲೆ ತಗ್ಸೋ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. SP ಕೊಡ್ಬೇಕು, DSP ಕೊಡ್ಬೇಕು, ಅವ್ರು ಯಾರು ಈ ಮಾಹಿತಿಗಳು ಗೊತ್ತಿಲ್ಲ ಚೆಪ್ಪಪ್ಪ ಅವ್ರಿಗೆ. SP, DSP ಇವ್ರು ಯಾರು ಗೊತ್ತಿಲ್ಲ. ಪ್ರತಿ ದಿನ 1 ಕೋಟಿ ರೂಪಾಯಿ ಅವ್ಯವಹಾರ ನಡೀತಾ ಇದೆ ಟಿ ನರಸೀಪುರದಲ್ಲಿ. ಕಾನೂನು ಸುವ್ಯವಸ್ಥೆ ಹದಗೆಟ್ಟೋಗಿದೆ, ಎಲ್ಲ ಹತೋಟಿಗೆ ಒಂದು ಬರ್ತಾ ಇಲ್ಲ. ಆಮೇಲೆ ಮತ್ತೊಂದು ನನಗೆ ಆಗಿರೋ ಅನುಭವ, ಬೇರೆ ಏನು ಬೇಡ. ಟಿ ನರಸೀಪುರದಲ್ಲಿ ಟೆಂಡರ್ ಆಗಿದೆ, ಶುಲ್ಕ ಸರ್ಕಾರದಲ್ಲಿ ಶುಲ್ಕ ಆಗಿದೆ, ಪೇಪರ್ಲೆಲ್ಲ ಅನೌನ್ಸ್ಮೆಂಟ್ ಆಗಿದೆ. ಏನು ಪ್ರತಿಯೊಂದು ಕೂಡ ಸರ್ಕಾರದಲ್ಲಿ ಫೀಸ್ ಕಟ್ಟಿದೆ, ಸರ್ಕಾರದಲ್ಲಿ ಪೇಪರ್ ಅನೌನ್ಸ್ಮೆಂಟ್ ಆಗಿದೆ, ಪ್ರತಿಯೊಂದು ಇದೆ. 12 ಲಕ್ಷ ರೂಪಾಯಿ ಕಟ್ಟಿದೀವಿ ಸರ್ಕಾರಕ್ಕೆ ಫೀಸ್ ಕಟ್ಟಿದ್ವಿ, 12 ಲಕ್ಷ ರೂಪಾಯಿ ಫೀಸ್ ಕಟ್ಟಿದೀವಿ. ಫೀಸ್ ಕಟ್ಟಿರೋದಕ್ಕೆ ಪಬ್ಲಿಕ್ ಅಲ್ಲಿ ಇವರು ಹೋಗಿ ಹೋಗಿ ಯಾರು ತೊಂದರೆ ಕೊಡ್ತಾ ಇದ್ರು. ನಾವು ಟೆಂಡರ್ ದಾರಿ ನಾವು ಬರ್ತಾರೆ ಇವರು, ಇವ್ರು ತೊಂದರೆ ಕೊಟ್ರೆ ಟೆಂಡರ್ ದಾರ ಬರ್ತಾರೆ, ನಮ್ಗೆ ಇನ್ಕಮ್ ಲಂಚ ಕೊಡ್ತಾರೆ ಅಂತ. ನನ್ಗೆ ಒಬ್ಬನ ಬಿಟ್ಬಿಟ್ಟು ಪ್ರತಿ ತಿಂಗಳು 1 ಲಕ್ಷ ರೂಪಾಯಿ ಕೇಳಿದ್ದಾರೆ ಲಂಚ. ಯಾರು? ಧನಂಜಯ್ ಮತ್ತೆ ಜಗದೀಶ್ ದೂರ್ಶೆಟ್ಟಿ ಇಬ್ರು ಕೂಡ ಲಂಚ ವ್ಯಾಪ್ತೆ. ನನ್ನೇ ಒಬ್ಬ ಪುರಸಭೆ ಅಧ್ಯಕ್ಷರಿಗೆ ಬಂದು ಒಬ್ಬ ಮುಖಾಂತರ ಕರೆಸಿ 1 ಲಕ್ಷ ರೂಪಾಯಿನ ಪ್ರತಿ ತಿಂಗಳು ಕೊಡಬೇಕು, ಕೊಟ್ಟಿಲ್ಲ ಅಂತಂದ್ರೆ ಜನಸಾಮಾನ್ಯರಿಗೆ ತೊಂದರೆ ಕೊಡ್ತೀವಿ ನಾವು, ಬೀದಿ ವ್ಯಾಪಾರಿಗಳಿಗೆ ತೊಂದರೆ ಕೊಡ್ತೀವಿ, ಇಲ್ಲ ನಿಮ್ಮನ್ನ ಮಾಡಕ್ ಬಿಡಲ್ಲ ಅಂತ ಮಾಡಿದ. ಅದಕ್ಕೆ ನಾನೇನ್ ಮಾಡಿದೆ, 12 ಲಕ್ಷ ರೂಪಾಯಿ ಹೋದ್ರು ಹೋದ್ರು ಪರವಾಗಿಲ್ಲ, ನಮ್ಗೆ ಜನಸಾಮಾನ್ಯರು ಖುಷಿ ಖುಷಿಯಿಂದ ನಗ್ನಗ್ತಾ ಅವರು ಮನೆಗೆ ಹೋಗ್ಬೇಕು, ಬೀದಿ ವ್ಯಾಪಾರಿಗಳು ಅವ್ರಿಗೆ ಬಡತನ ತುಂಬಾ ಇರುತ್ತೆ, ಅವ್ರಿಗೇನು ತೊಂದರೆ ಆಗಬಾರ್ದು ಅಂತ ನಾವು ಕಂದಾಯನೂ ಕೂಡ ಎತ್ತಕ್ಕೆ ನಾವು ಹೋಗ್ತಾ ಇಲ್ಲ. ಯಾಕೆಂತ ದುಡ್ಡು ನಾವ್ ಇರೋವರೆಗೂ ಸಂಪಾದನೆ ಮಾಡ್ತೀವಿ, ದುಡ್ಡು ನಮ್ಮ ಸಂಪಾದನೆ ಮಾಡಲ್ಲ, ದುಡ್ಡು ಸಂಪಾದನೆ ಮಾಡಕ್ಕಂತ ನಾವಿರೋದು. ಆದ್ರೆ ನೋಡಿ, ಸಾಕ್ಷಿ ಸಮೇತ ಹೇಳ್ತಿರೋದು ಬೀದಿ ವ್ಯಾಪಾರ ಯಾರು ತೊಂದರೆ ಕೊಡ್ತಾ ಇಲ್ಲ ಈಗ. ಯಾಕಂತಂತಂದ್ರೆ ನಾವು ಎದುರ್ತಾ ಇಲ್ಲ, ಎತ್ತರ ಮಾತ್ರ ಮತ್ತೆ ಹೋಗಿ 1 ಲಕ್ಷ ರೂಪಾಯಿ ಬೇಡಿಕೆ ಕೊಡ್ತಾರೆ ಬೇರೆಯವ್ರ ಮೇಲೆ. ಇದೆಲ್ಲ ಕೂಡ ಕೂಡ್ಲೆ ಕಾನೂನು ಸುವ್ಯವಸ್ಥೆಗಳೆಲ್ಲ ಕೂಡ ಹದ್ಗಟ್ಟೋಗಿದೆ. ಯಾಕಂದ್ರೆ ಇವೆಲ್ಲ ಮಾಹಿತಿ ಎಲ್ಲ ಗೊತ್ತಾಗ್ಬಿಟ್ಟಿದೆ ಎಲ್ಲರಿಗೂ. ಇನ್ನೊಂದು, ದಯವಿಟ್ಟು ಇವನ್ನ ಕೂಡ್ಲೆ ಸಸ್ಪೆಂಡ್ ಮಾಡಿ, ಇವ್ರಿಬ್ಬರು ಜಗದೀಶ್ನು ಮತ್ತೆ ಧನಂಜಯ ಇಬ್ಬರು ಕೂಡ ಸಸ್ಪೆಂಡ್ ಮಾಡಿ ಇವ್ರನ್ನ ಕೂಡ್ಲೆ ವ್ಯವಸ್ಥೆನ ಪ್ರತಿಯೊಂದು ಕೂಡ SP ಹೇಳ್ತೀನಿ, ನಾನು ತೋರಿಸ್ತೀನಿ, ವಿಡಿಯೋ ಸಮೇತ ತೋರಿಸ್ತೀನಿ. ನಾನು ಪ್ರತಿಯೊಂದು ವಿಡಿಯೋ ಕೂಡ ಪ್ರತಿದಿನ ಎಲ್ಲೆಲ್ಲಿ ಕಾರ್ಡ್ಸ್ ಆಡ್ತಾ ಇದ್ದಾರೆ ಪ್ರತಿಯೊಂದು ತಿಳ್ಕೊಂಡಿದ್ದೀನಿ, ಪ್ರತಿಯೊಂದು ಕೂಡ ಗೊತ್ತಾಗ್ತಿದೆ. ಎಲ್ಲ ವಿಡಿಯೋ ಸಮೇತ ಮಾಡ್ಕೊಂಡು ನಾನು ಮಾಡ್ತಾ ಇರೋದು. ಅದನ್ನ ದಯವಿಟ್ಟು ಕೂಡಲೇ ಸಸ್ಪೆಂಡ್ ಮಾಡಿ ಇವ್ರನ್ನ ನಾನ್ ಎಕ್ಸಿಕ್ಯೂಟಿವ್ ಚೇರ್ ಕುಣಿಸ್ಬೇಕು ಅನ್ನೋದು ಈ ಸಂಗತಿ ವಿಚಾರ. ಮತ್ತೆ ಯಾವುದೇ ಕಾರಣಕ್ಕೂ ಇದನ್ನ 1 ಕೋಟಿ ರೂಪಾಯಿ ಪ್ರತಿದಿನ ನಡೀತಿರೋದು ಮಾತ್ರ ಇದು ಬಹಳ ಸತ್ಯ ವಿಚಾರ. ಇದನ್ನು ಕೂಡಲೇ SP ಮತ್ತೆ DSP ಸಾಹೇಬರು ಕುಂತ್ಕೊಂಡು ಚರ್ಚೆ ಮಾಡಿ ಸಸ್ಪೆಂಡ್ ಮಾಡಿದ್ರೆ ಮಾತ್ರ ಕಾನೂನು ಸುವ್ಯವಸ್ಥೆಗೆ ಒಂದು ಗೌರವ ಸಿಗುತ್ತೆ, ಇಲ್ಲ ಕಾನೂನು ಸುವ್ಯವಸ್ಥೆ ಹದಗೆಟ್ಟೋಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ನಾಗರಿಕರಿಗೆ ಒಂದು ವಿಚಾರ ಹೇಳ್ತೀನಿ ಅಂತಂದ್ರೆ, ಯಾರು ಕೂಡ ಭಯ ವಾತಾವರಣದಲ್ಲಿ ಇರಬೇಡಿ. ನಾವು ನಿಮ್ಮ ಪರವಾಗಿರ್ತೀವಿ, ನಾಗರಿಕರ ಪರವಾಗಿರ್ತೀವಿ, ನಿಮ್ ಹಿಂದೆ ನಾವಿರ್ತೀವಿ. ಈ ತರ ದೌರ್ಜನ್ಯ ಮಾಡೋರೆಲ್ಲ ಎಷ್ಟೋ ಜನ ಬಂದು ಹೋಗಿ ನಮ್ಮ ಪರವಾಗಿ ಮೇಲಧಿಕಾರಿಗಳು ನಮ್ಮ ಪರವಾಗಿರ್ತಾರೆ, ಜನಸಾಮಾನ್ಯರ ಜೊತೆ ಇರ್ತಾರೆ, ಮೇಲಧಿಕಾರಿಗಳು ನಮ್ಮ ಪರವಾಗಿರ್ತಾರೆ. ಅದಕ್ಕೆ ಯಾರು ಕೂಡ ನೀವು ತುಂಬಾ ನೋವ ಸಂಗತಿಲಿ ಕಂಪ್ಲೇಂಟ್ ಕೊಡೋರು, ಯಾರು ಕಂಪ್ಲೇಂಟ್ ಹೋಗಿ ಕೊಡ್ತಾರೆ ಅವರೇ ಎದುರಿಸೋದು. ಕುಂತ್ಕೊಂಡು ಸೌಜನ್ಯತೆ ರಾಜಿ ಮಾಡ್ಬೇಕು ಅಂತ ಕೇಸ್ ಇಲ್ಲ. ಯಾರು ಹೋದ್ರೆ ಸಣ್ಣ ಪುಟ್ಟ ಕೇಸ್ ಆದ್ರೂ ಕೂಡ ಹೋಗಿ FIR ಮಾಡ್ಬಿಡೋದು. ಇದು ತುಂಬಾ ಇದು ಅಫೆನ್ಸ್ ಮಾಡ್ತಾ ಇರೋ ಕೆಲಸ. ಕುಂತ್ಕೊಂಡು ಸರ್ಕಾರದ ಕೆಲಸನ ದೇವರ ಕೆಲಸ ಅಂತ ಪರಿಗಣಿಸ್ಕೊಂಡು ಪಬ್ಲಿಕ್ ಅಲ್ಲಿ ಒಳ್ಳೆ ಹೆಸರು ತಗೋತಾ ಇಲ್ಲ. ಎಲ್ಲಾರು ಸೈಕೋ ತರ ಬಿಹೇವ್ ಮಾಡ್ಕೊಂಡು ಇಬ್ರುವೆ. ಆಮೇಲೆ ಎಲ್ಲೆಲ್ಲಿ ಪಾರ್ಕಿಂಗ್ ಟೆಂಡರ್ ಆಗುತ್ತೆ ಅಲ್ಲಿಗೆಲ್ಲ ಹೋಗೋದು. ನಮ್ಮ ಸ್ನೇಹಿತ ಅವನುವೆ ಅಲ್ಲೂ ಹೋಗ್ಬಿಟ್ಟು 50,000 ರೂಪಾಯಿ ಲಂಚ ಕೇಳಿದ್ದಾರೆ. ಪಾರ್ಕಿಂಗ್ ಟೆಂಡರ್ ಹತ್ರ ಹೋಗ್ಬಿಟ್ಟು 50,000 ರೂಪಾಯಿ ಲಂಚ ಕೇಳೋದು. ಇವ್ರು ಯಾರನ್ನು ಬಿಡ್ತಾ ಇಲ್ಲ ನರಸೀಪುರದಲ್ಲಿ. ಒಂದ್ ದಂಧೆ ಮಾಡ್ಕೊಂಡ್ಬಿಟ್ಟಿದ್ದಾರೆ ಇವರು. ಕಾನೂನು ಸುವ್ಯವಸ್ಥೆಗಳನ್ನ ಹಾಳು ಮಾಡ್ಬಿಟ್ಟು ಯಾರು ಕೇಳಲ್ಲ ಅಂತ ಎಲ್ಲರೂ ಗೊತ್ತಾಗ್ಬಿಟ್ಟಿದೆ. ಕೂಡ್ಲೆ ಕೂಡ ಮೇಲೆ ಹೋಗಿ ನಾವೆಲ್ಲ ಸ್ಪಂದನೆ ಮಾಡಿದ್ದೀವಿ. ನಮ್ಮ ಬೇಕಾಗಿರೋ ಒಂದು ಮುಖಂಡರ ಜೊತೆ ಚರ್ಚೆ ಮಾಡಿ ಗಮನಕ್ಕೆ ತಂದಿದ್ದೀವಿ. ಅವ್ರು ಕೂಡಲೇ ಒಂದು ಭರವಸೆ ಕೊಟ್ಟಿದ್ದಾರೆ. ವ್ಯವಹಾರವಾಗಿ ಇಲ್ಲಿಗಲ್ ನಡೀತಾ ಇರೋದು ಏನಂತಂದ್ರೆ, ಪ್ರತಿದಿನ ತಿ.ನರಸೀಪುರ ಟೌನ್ ವ್ಯಾಪ್ತಿ ಒಳಗಡೆ ಇಸ್ಪೇಟು ಕಾರ್ಡ್ಸ್ ಆಡ್ತಾ ಇದ್ದಾರೆ. ಅದು ಯಾವ ತರ ಇಲ್ಲಿಗಲ್ ಮಾಡ್ತಾ ಇದಾರೆ ಅಂತಂದ್ರೆ, ಕಾರ್ಲಿ ಬರೋದು ಒಬ್ರು, ಕಾರ್ಲಿ ಬಂದು ಒಂದ್ 10 ಜನ ಬೈಕ್ಲಿ ಕುಣಿಸ್ಕೊಂಡಿರ್ತಾರೆ. ಆ ಕಾರ್ಲಿ ಬಂದು ಬಿಟ್ಬಿಟ್ಟು ಅವನ್ನ ಬೈಕ್ ಹತ್ತಿಸ್ಕೊಂಡು ಆ ಜಾಗ ಕೊಡೋದು. ಈ ತರ ಎಲ್ಲರೂ ಸೇರಿ ಒಂದು ಗ್ರೂಪ್ ಮಾಡಿ ಪ್ರತಿದಿನ 1 ಕೋಟಿ ರೂಪಾಯಿ ವ್ಯವಹಾರ ನಡೀತಾ ಇರೋದು ಪ್ರತಿದಿನ. ಅದ್ರಲ್ಲಿ ಇವ್ರಿಗೆ ಪ್ರತಿದಿನ 1 ಲಕ್ಷ ರೂಪಾಯಿ ಹೋಗ್ತಾ ಇದೆ.
ಇವ್ರಿಗೆ ಯಾರಿಗೆ ಧನಂಜಯಗೂ ಮತ್ತೆ ಧೂಳ್ ಶೆಟ್ಟಿ ಜಗದೀಶ್ ಶೆಟ್ಟರ್ಗೂ 1 ಲಕ್ಷ ರೂಪಾಯಿ ಲಂಚ ಹೋಗ್ತಾ ಇರೋದಕ್ಕೆ ಪೊಲೀಸ್ ಇಂಟೆಲಿಜೆಂಟ್ ಗ್ರೂಪ್ ಅಲ್ಲಿ ಇದು ಯಾವ್ದೇ ಕಾರಣಕ್ಕೂ ಆಡ್ಸಂಗಿಲ್ಲ. ನನ್ನ ಹತ್ರ ರೆಕಾರ್ಡ್ ಇದೆ, ಅವ್ರು ಎಲ್ಲೆಲ್ಲಿ ಆಡ್ತಾ ಇದ್ದಾರೆ ಪ್ರತಿಯೊಂದು ಕೂಡ. SP ಬಂದದ್ದು ಕೂಡ ನಾನು ತೋರಿಸ್ SPಗೆ ಏನು ದೂರು ಕೊಟ್ಟಿಲ್ಲ.
ಈ ಬಗ್ಗೆ SP ದೂರು ಕೊಟ್ಟಿಲ್ವ ನೀವು?
ಇದು ಬೆಳಕಿಗೆ ಬರ್ಲಿ ಅಂತ ಇದ್ವು. ಒಟ್ಟಿಗೆ ಹೋಗ್ಬಿಟ್ಟು ನಾಳೆ ನಾನು SP ಅವ್ರ ಜೊತೆ ಚರ್ಚೆ ಮಾಡಿ, ನಾನು ಎಲ್ಲರ ಬಾರಿ ಇದು ವಿಚಾರಕ್ಕೆ ಹೋಗಿದ್ದೀನಿ, ಅವ್ರು ಏನು ತಗೊಂಡಿಲ್ಲ. ನಾನು ಅಡಿಷನಲ್ SP ಹತ್ರ ಹೋಗಿ ಹೇಳ್ದೆ, ಸರ್, ಈ ತರ ಆಗಿದೆ ಸರ್, ವ್ಯವಸ್ಥೆ ಮಾಡಿ ಸರ್, ದುಡ್ಡು ಲಂಚ ಕೇಳ್ತಾ ಇದ್ದಾನೆ ಇವನು ಅಂತ ನಾನು SP ಸಾಹೇಬ್ರಿಗೂ ಹೇಳಿದ್ದೀನಿ. ನಮ್ಮ ನಮ್ಮ ವ್ಯವಸ್ಥೆಗಳಿಗೆ ಅವಕಾಶ ಮಾಡಿಕೊಟ್ಟಿಲ್ಲ ಅಡಿಷನಲ್ SP ಅವರು. ಈ ತರ ಲಂಚ ಕೇಳ್ತಾನೆ, ತಿಂಗಳು 1 ಲಕ್ಷ ರೂಪಾಯಿ ಕೇಳ್ತಾ ಇದ್ದಾನೆ, ಈ ತರ ಯಾಕೆ ಸರ್ ಈ ತರ ಎಲ್ಲ ಮಾಡ್ತಾ ಇದ್ದಾರೆ ಅಂತ ಕೂಡ ನಾನು ಹೇಳಿದ್ದೀನಿ ಅವ್ರಿಗೆ ಗೊತ್ತಾಯ್ತು.
ಮತ್ತೆ ಈ ಶಾಸಕರ ಗಮನಕ್ಕೆ ತಂದಿಲ್ಲ?
ಇಲ್ಲ, ಎಲ್ಲ ಶಾಸಕ ಗಮನಕ್ಕೆ ತಂದಿದ್ದೆ. ಅವರು ಕಾನೂನು ವ್ಯವಸ್ಥೆಯಲ್ಲಿ ಏನ್ ಮಾಡ್ಬೇಕು ಅದನ್ನ ಪ್ರತಿ ಒಂದು ತಿಂಗಳೊಳಗಡೆ ಎಲ್ಲ ವ್ಯವಸ್ಥೆ ಮಾಡ್ತಾರೆ ಅಂತ ಕೂಡ ನಮ್ಗೆ ಎಲ್ಲ ಸಾರ್ವಜನಿಕ ಏನು ತೊಂದರೆ ಆಗಲ್ಲ, ಆ ತರ ನಾವ್ ಇದೀವಿ. ಶಾಸಕರು ಸಾರ್ವಜನಿಕರ ಪರವಾಗಿ ಯಾವಾಗಲೂ ನಿಮ್ ಜೊತೆ ಇರ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಆ ಭರವಸೆ ಮೇಲೆ ಕೂಡ ನಾವು ನಾವು ಇವತ್ತು ಇದೀವಿ.